Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಮೊನ್ನೆ ನಡೆದಂತಹ, ಅಂದರೆ ದಿನಾಂಕ 23 ಮಾರ್ಚ್ 2025ರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ English ವಿಷಯದ ಕೀ ಉತ್ತರಗಳನ್ನ ವಿವರಣೆಯೊಂದಿಗೆ ನೋಡೋಣ. ಓಕೆ, ಆಲ್ರೆಡಿ ನಾವು ಈಗಾಗಲೇ ಜಸ್ಟ್ ಕೀ ಉತ್ತರಗಳನ್ನು ಇರುವಂತಹ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ. ಆದರೆ ಈಗ ಅವೇ ಅಂದರೆ ನಾವು ಕೊಟ್ಟಿರುವಂಥ ಕೀ ಉತ್ತರಗಳೇ ಏಕೆ ಆನ್ಸರ್ ಆಗ್ತಾವ ಅಂಥೇಳಿ ನಾವೊಂದು ಡಿಸ್ಕಸನ್ನು ಮಾಡೋಣ. ಓಕೆ, ಸೊ ಯಾರ್ಯಾರೆಲ್ಲ ಈ ಒಂದು ಮೈನಾರಿಟಿ ಎಂಟ್ರೆನ್ಸ್ ಎಕ್ಸಾಮ್ ಅಥವಾ ಮೌಲಾನಾ ಆಜಾದ್ ಎಂಟ್ರೆನ್ಸ್ ಎಕ್ಸಾಮ್ ಬರ್ತಿದ್ದೀರಾ ಹಾಗೂ ಸೈನಿಕ್ ಶಾಲೆಯ ಎಕ್ಸಾಮನ್ನು ಬರ್ತಿದ್ದೀರಾ, ಸೊ ಅವ್ರಿಗೆಲ್ಲರಿಗೂ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಇನ್ನೂ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಈ ಒಂದು ವಿಡಿಯೋದಲ್ಲಿ English ವಿಷಯದ ಕೀ ಉತ್ತರಗಳನ್ನು ವಿವರಣೆಯೊಂದಿಗೆ ನೋಡೋಣ. ಓಕೆ, ಆಲ್ರೆಡಿ ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಅಂದರೆ ಸುಮಾರು 2 ವಿಡಿಯೋಗಳಲ್ಲಿ ಈ ಒಂದು English ವಿಷಯದ ಏನು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಬಂದಿದ್ದೀವಿ. ಓಕೆ, ಆಲ್ರೆಡಿ ನಾವು 11 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಸೊ ಈ ಥರ ಡೈಗ್ರಾಮ್ ಎಲ್ಲ ತೋರಿಸಿ ನಿಮಗೆ ಈ ಒಂದು 11 ಪ್ರಶ್ನೆಗಳನ್ನ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಸೊ ಆ ಒಂದು ವಿಡಿಯೋಗಳನ್ನು ನೀವು ಇನ್ನೂ ನೋಡಿಲ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ. ಓಕೆ, ಆಮೇಲೆ ಕಮೆಂಟಲ್ಲೂ ಸಹ ಪಿನ್ ಮಾಡ್ತೀನಿ. ಸೊ ನೀವು ಆ ಹಿಂದಿನ ವಿಡಿಯೋಗಳನ್ನ ಮೊದಲು ನೋಡಿಕೊಂಡು ಬನ್ನಿ. ಓಕೆ, ನೆಕ್ಸ್ಟು ಈಗ ಈ ಒಂದು ವಿಡಿಯೋದಲ್ಲಿ ಯಾವ ಯಾವ ಅಂತಂದರೆ ಆಲ್ರೆಡಿ ಈ 11ನೇ ಪ್ರಶ್ನೆಯನ್ನು ಡಿಸ್ಕಸ್ ಮಾಡಿದ್ದೀವಿ. ಓಕೆ, 12ನೇ ಪ್ರಶ್ನೆಯಿಂದ ಡಿಸ್ಕಸ್ ಮಾಡ್ತಾ ಹೋಗೋಣ. 12ನೇ ಪ್ರಶ್ನೆ. ಸೊ 12ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, the superlative degree of the word high ಅಂತ ಕೇಳಿದ್ದಾರೆ. ಓಕೆ, ಹೈ ಎಂಬ ಪದದ ಸೂಪರ್ಲೇಟಿವ್ ಡಿಗ್ರಿ ಅಂತ ಕೇಳಿದ್ದಾರೆ. ಓಕೆ, ಹಾಗಾದರೆ ಈ ಸೂಪರ್ಲೇಟಿವ್ ಡಿಗ್ರಿ ಅಂತಂದ್ರೆ ಏನು ಅಂತ ನಾವು ಮೊದಲು ತಿಳ್ಕೊಬೇಕು. ಓಕೆ, ಮೂರು ಥರನಾದಂಥ ಡಿಗ್ರಿ ಬರ್ತಾವೆ. ಯಾವುದಪ್ಪ ಅಂತಂದ್ರೆ ಒಂದನೇದು ಪಾಸಿಟಿವ್ ಡಿಗ್ರಿ ಅಂತ ಬರ್ತದೆ. ಓಕೆ, ಪಾಸಿಟಿವ್ ಡಿಗ್ರಿ. ಎರಡನೇದು ಕಂಪ್ಯಾರೇಟಿವ್ ಡಿಗ್ರಿ ಅಂತ ಬರ್ತದೆ, ಕಂಪ್ಯಾರೇಟಿವ್ ಡಿಗ್ರಿ ಅಂತ ಬರ್ತದೆ. ಆಮೇಲೆ ಮೂರನೇದು ಸೂಪರ್ಲೇಟಿವ್ ಡಿಗ್ರಿ ಅಂತ ಬರ್ತದೆ. ಓಕೆ, ಜಸ್ಟ್ ಪಾಸಿಟಿವ್ ಡಿಗ್ರಿ ಅಂತಂದರೆ ಈ ಹೈ ಎಂಬ ಏನು ಪದವನ್ನು ನಾವು ತಗೊಂಡು ಎಕ್ಸಾಂಪಲ್ ಕೊಡೋದಾದರೆ ಪಾಸಿಟಿವ್ ಡಿಗ್ರಿಗೆ ನಾವು ಹೈ ಅಂತೇಳಿ ಕೊಡ್ಬೋದು. ಓಕೆ, ಹೈ ಅಂತೇಳಿ ನಾವು ಏನು ಎಕ್ಸಾಂಪಲ್ನ ಕೊಡ್ಬೋದು. ಅದೇ ರೀತಿಯಾಗಿ ಈ ಕಂಪ್ಯಾರಿಟಿವ್ ಡಿಗ್ರಿಗೆ ಏನು ಎಕ್ಸಾಂಪಲ್ ಕೊಡೋದಾದರೆ ಹೈಯರ್ ಅಂತ ಕೊಡ್ಬೋದು, HIGHER ಅಂತೇಳಿ. ಆಮೇಲೆ ಸೂಪರ್ಲೇಟಿವ್ಗೆ ನಾವೇನಂತ ಕೊಡ್ಬೋದು, ಹೈಯೆಸ್ಟ್ ಅಂತ ಕೊಡ್ಬೋದು, HIGHEST ಅಂತೇಳಿ ಕೊಡ್ಬೋದು. ಹಾಗಾದರೆ ಅವ್ರು ಏನು ಕೇಳಿದ್ರಿ ಇಲ್ಲಿ, ಸೂಪರ್ಲೇಟಿವ್ ಡಿಗ್ರಿಗೆ ನಮ್ಗೆ ಕೇಳಿದ್ರಲ್ವ, ಸೊ ಹಾಗಾಗಿ ನಿಮ್ಗೆ ಆನ್ಸರ್ ಗೊತ್ತಾಯ್ತು ಈಗ. ಏನು ಸಾರಿ, ಯಾವುದಲ್ಲಿದೆ ಅದು? ಬಿ ಯಲ್ಲಿದೆ. ಓಕೆ, ಹೈಯೆಸ್ಟ್ ಅಂತೇಳಿ, ಹೌದಾ? ಹಾಗಾದರೆ ಈ ಹೈಯೆಸ್ಟ್ ಅನ್ನೋದೇ ಯಾಕೆ ಸೂಪರ್ಲೇಟಿವ್ ಡಿಗ್ರಿ ಅಂತ ನೋಡಬೇಕು. ಸೊ ಪಾಸಿಟಿವ್ ಡಿಗ್ರಿ ಅಂತಂದರೆ ಈಗೆಲ್ಲ ಗೊತ್ತಾಯ್ತು ನಿಮಗೂ, ಜಸ್ಟ್ ಹೈ ಅಂತೇಳಿ. ಆದರೆ ಈ ಕಂಪ್ಯಾರಿಟಿವ್ ಡಿಗ್ರಿಯಲ್ಲಿ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿನೊಂದಿಗೆ ಹೋಲಿಕೆ ಮಾಡಿ ನೋಡ್ತೀವಿ, ಕಂಪೇರ್ ಮಾಡಿ ನೋಡ್ತೀವಿ. ಓಕೆ, ಸೊ ಇದಕ್ಕೆ ನಾನು ನೆಕ್ಸ್ಟ್ ಎಕ್ಸಾಂಪಲ್ ಕೊಡ್ತಾ ಹೋಗ್ತೇನೆ. ನೆಕ್ಸ್ಟ್ ಈ ಸೂಪರ್ಲೇಟಿವ್ ಡಿಗ್ರಿ ಅಂತಂದ್ರೇನು? ಅದಕ್ಕಿಂತ ಹೆಚ್ಚಿನದ್ದು ಯಾವುದು ಇಲ್ಲೇ ಇಲ್ಲ, ಅದೇ ಹೆಚ್ಚು ಎತ್ತರ. ಓಕೆ, ಅದೇ ಹೆಚ್ಚಿನದ್ದು ಅಂತೇಳಿ ಇದೊಂದು ಸೂಪರ್ಲೇಟಿವ್ ಡಿಗ್ರಿ ಏನು ಮಾಡ್ತದಪ್ಪ ಅಂತಂದ್ರೆ ನಮಗೆ ಉತ್ತರವನ್ನು ನೀಡ್ತದೆ. ಓಕೆ, ಹಾಗಾದರೆ ಈ ಒಂದು ಆಪ್ಷನ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ ಈಗ. ಓಕೆ, ಮೊದಲನೇದಾಗಿ ಈ ಹೈ ಎಂಬ ಪದದ ಅರ್ಥ ಅಂದರೆ ಏನಪ್ಪ ಅಂತಂದ್ರೆ ನೋಡೋಣ, ಎತ್ತರ ಅಂತ ಬರ್ತದೆ. ಹೈ ಅಂತಂದರೆ ಎತ್ತರ ಅಂತ ಬರ್ತದೆ. ಓಕೆ, ಸೊ ಹಾಗಾದರೆ ಈ ಆಪ್ಷನ್ ಎ ಯಲ್ಲಿರುವಂಥ ಹೈಯರ್ ಅಂದರೆ ಏನಂತ ಬರ್ತದ? ಹೈಯರ್ ಅಂತಂದರೆ ಹೆಚ್ಚು ಎತ್ತರ ಅಂತ ಹೇಳ್ಬೋದು ನಾವು. ಏನು ಹೇಳ್ರಿ? ಹೆಚ್ಚು ಎತ್ತರ ಅಂತ ಹೇಳ್ಬೋದು ನಾವು. ಹೈಯರ್ ಅಂತಂದರೆ ಆ ಪದದ ಅರ್ಥ ಹೇಳ್ತೀನಿ, ಹೆಚ್ಚು ಎತ್ತರ. ಆಮೇಲೆ ಆಪ್ಷನ್ ಬಿ ಯಲ್ಲಿರುವಂತಹ ಹೈಯೆಸ್ಟು, ಇಲ್ಲಿದೆ ನೋಡಿರಿ ಹೈಯೆಸ್ಟ್. ಆಪ್ಷನ್ ಬಿ ಯಲ್ಲಿರುವಂತಹ ಹೈಯೆಸ್ಟ್ ಎಂಬ ಪದದ ಅರ್ಥ ಏನಪ್ಪ ಅಂತಂದರೆ ಅತಿ ಹೆಚ್ಚು ಎತ್ತರ, ಅತಿ ಹೆಚ್ಚು ಎತ್ತರ ಅಂತೇಳಿ, ಅತಿ ಹೆಚ್ಚು ಎತ್ತರ ಅಂತೇಳಿ ಬರ್ತದೆ. ಓಕೆ, ಆಮೇಲೆ ಜಸ್ಟ್ ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ, ಹೈಯರ್ ಅಂತಂತಂದರೆ ಹೆಚ್ಚು ಎತ್ತರ ಅಂತ ಅಷ್ಟೇ ಬರ್ತದೆ. ಹೈಯೆಸ್ಟ್ ಅಂತಂದರೆ ಏನು ಬರ್ತದೆ ಆನ್ಸರು? ಅತಿ ಹೆಚ್ಚು ಎತ್ತರ ಅಂತ ಬರ್ತದೆ. ಓಕೆ, ಹೈಟ್ ಅಂತಂದ್ರೇನೆ? ಹೈಟ್ ಅಂತಂದರೆ ಎತ್ತರ, ಲೋ ಅಂತಂದರೆ ಕಡಿಮೆ ಅಂತ, ಹೌದಾ? ಲೋ ಅಂತಂದರೆ ಕಡಿಮೆ. ಸೊ ಹಾಗಾದರೆ ಈಗೇನು ನಿಮಗೆ ಈ ಮೀನಿಂಗ್ ಹೇಳಿದ್ ನೋಡ್ರಿ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾನೇನು ಮಾಡ್ತೀನಿ ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಓಕೆ, ಜಸ್ಟ್ ಈಗ ಹೈ ಎಂಬ ಪದವನ್ನು ತೆಗೆದುಕೊಂಡು ನಾವೇನು ಮಾಡೋಣ, ಒಂದು ವಾಕ್ಯವನ್ನು ಹೇಳ್ತೀವಿ ನೋಡ್ರಿ, ಹೈ ಅಂತೇಳಿ. ಓಕೆ, ಹೇಳ್ತೇನೆ ನೋಡ್ರಿ, this mountain is high ಅಂತ ಹೇಳ್ತೇವೆ ನಾವು. ಯಾವುದಪ್ಪ? This mountain is high. ಏನು? This mountain, sorry, this mountain is high ಅಂತ ಹೇಳ್ತೀನಿ ನೋಡ್ರಿ. This mountain is high ಅಂದರೆ ಏನಂತ ಅರ್ಥ ಆಗ್ತದಪ್ಪ ಅಂತಂದ್ರೆ ಈ ಪರ್ವತವು ಎತ್ತರವಾಗಿದೆ ಅಂತ ಆನ್ಸರ್ ಬರ್ತದೆ. ಓಕೆ, ಆಮೇಲೆ ಹೈ ಆಯ್ತಾ. ಈಗ ನೆಕ್ಸ್ಟ್ ಇಲ್ಲಿರುವಂತಹ ಹೈಯರ್ ಎಂಬ ಪದವನ್ನು ಉಪಯೋಗಿಸ್ಕೊಂಡು ಒಂದು ಸೆಂಟೆನ್ಸ್ ಬಿಡ್ತೀನಿ ನೋಡ್ರಿ. ಏನು ಬಿಡ್ತೀನಪ್ಪ ಅಂತಂದ್ರೆ this mountain This mountain is higher ಅಂದರೆ ಇದು ಕಂಪ್ಯಾರಿಟಿವ್ ಡಿಗ್ರಿ. ಒಂದು ವಸ್ತುವನ್ನು ಅಥವಾ ಇನ್ನು ಏನೋ ಒಂದು ವಸ್ತುವನ್ನು ಏನು ಮಾಡೋದು, ಇನ್ನೊಂದ್ರ ಜೊತೆ ಕಂಪೇರ್ ಮಾಡೋದು ಅಥವಾ ಒಬ್ಬರ ಜೊತೆ ಇನ್ನೊಬ್ಬರನ್ನ ಕಂಪೇರ್ ಮಾಡೋದು. Okay, this mountain is higher than that one ಅಂತೆ. ಅಂದ್ರೆ ಏನಪ್ಪ, ಈ ಮೌಂಟೇನು ಇದಕ್ಕಿಂತ ಎತ್ತರವಾಗಿದೆ ಅಂತ ಅರ್ಥ. ಅಂದರೆ ಈ ಮೌಂಟೇನ್ ಇದಕ್ಕಿಂತ ಎತ್ತರವಾಗಿದೆ ಅಂತೇಳಿ ಅರ್ಥ. Okay, this mountain is higher than that one. ಇದ್ಯಾವುದಿದು? Comparative degree. ಇನ್ನೊಂದರ ಜೊತೆ ಕಂಪೇರ್ ಮಾಡಲಿಕ್ಕೆ ನಾವು ಕಂಪ್ಯಾರಿಟಿವ್ ಡಿಗ್ರಿಯನ್ನು ಹೇಳ್ತೀವಿ. ಓಕೆ, ಇದು ಪಾಸಿಟಿವ್ ಡಿಗ್ರಿಗೆ ಎಕ್ಸಾಂಪಲು, ಇದು ಕಂಪ್ಯಾರಿಟಿವ್ ಡಿಗ್ರಿಗೆ, ಇದು ಸೂಪರ್ಲೇಟಿವ್ ಡಿಗ್ರಿಗೆ. ಓಕೆ, ಹಾಗಾದರೆ ಈ ಸೂಪರ್ಲೇಟಿವ್ ಡಿಗ್ರಿ ಹೈಯೆಸ್ಟನ್ನು ಉಪಯೋಗಿಸ್ಕೊಂಡು ಒಂದು ಸೆಂಟೆನ್ಸನ್ನು ಬರ್ತೀನಿ ನೋಡಿ. ನಾನು ಏನು ಬರ್ತೀನಪ್ಪ ಅಂದ್ರೆ, this is the highest, ಏನು ಹೇಳ್ರಿ, this is the highest mountain, this is the highest mountain in the world. Okay, ಯಾವುದು ಈ ಒಂದು mountain highest mountain in the world ಅಂದರೆ ಇದು ವಿಶ್ವದಲ್ಲೇ ಅತ್ಯುನ್ನತ ಪರ್ವತವಾಗಿದೆ ಅಂಥೇಳಿ. ಇದು ವಿಶ್ವದಲ್ಲೇ ಅತ್ಯುನ್ನತ ಪರ್ವತವಾಗಿದೆ, ಇದಕ್ಕಿಂತ ಜಾಸ್ತಿ ಯಾವ ಪರ್ವತನೂ ಇಲ್ಲವೇ ಇಲ್ಲ. ಅದಕ್ಕೆ ಇದಕ್ಕೆ ಏನಂತ ಕರಿತೇವೆ ನಾವು? ಸೂಪರ್ಲೇಟಿವ್ ಡಿಗ್ರಿ ಅಂತ ಕರಿತೀವಿ, ಅತಿ ಹೆಚ್ಚು ಎತ್ತರ ಅಂಥೇಳಿ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ Mount Everest is the highest. ನೋಡಿರಿ, ನಾನಿಲ್ಲಿ ಯಾವ ಶಬ್ದವನ್ನು ಯೂಸ್ ಮಾಡ್ತಿದ್ದೀನಿ? Highest, highest. This is the highest mountain ಅಂದರೆ ಮೌಂಟ್ ಎವರೆಸ್ಟ್ ಅತಿ ಎತ್ತರದ ಪರ್ವತವಾಗಿದೆ. ಅದಕ್ಕಿಂತ ಮೇಲೆ ಈ ಭೂಮಿ ಮೇಲೆ ಯಾವ ಪರ್ವತನೂ ಇಲ್ಲ, ಅದಕ್ಕಿಂತ ಎತ್ತರ ಯಾವ ಪರ್ವತನೂ ಇಲ್ಲ ಅಂತ ಅರ್ಥ. ಸೊ ಸೂಪರ್ಲೇಟಿವ್ ಡಿಗ್ರಿ ಅಂತಂದರೆ ಫುಲ್ ಅತಿ ಎತ್ತರವಾಗಿದ್ದು ಅಂತ ಅರ್ಥ. ಅದೇ ಹೈಯರ್ ಎಂಬ ಪದದ ಅರ್ಥ ಏನು? Comparative degree. Comparative degree ಅಂತಂದರೆ ಈ ಒಂದು ಮೌಂಟೇನ್ ಜೊತೆ ಕಂಪೇರ್ ಮಾಡುವಾಗ ನಾವು ಹೈಯರ್ ಎಂಬ ಕಂಪ್ಯಾರಿಟಿವ್ ಡಿಗ್ರಿಯನ್ನು ಯೂಸ್ ಮಾಡ್ತೀವಿ. ಹೈ ಅನ್ನೋದು ಜಸ್ಟ್ ಪಾಸಿಟಿವ್ ಡಿಗ್ರಿ. ಅವ್ರು ನಮಗೆ ಕೇಳಿರೋದು ಯಾವುದೀಗ? ಏನು ಸೂಪರ್ಲೇಟಿವ್ ಡಿಗ್ರಿ ಕೇಳಿದ್ದಾರೆ, ಹೈಯೆಸ್ಟ್ ಅಂತೇಳಿ. ಓಕೆ, ಅಂದರೆ this is the highest mountain in the world ಅಂದರೆ ಅದಕ್ಕಿಂತ ಜಾಸ್ತಿ ಎತ್ತರ ಇರುವಂಥ ಮೌಂಟೇನ್ ಯಾವುದೇ ಇಲ್ಲ. ಎಕ್ಸಾಂಪಲ್ ಹೇಳಿದೆ, Mount Everest is the highest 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 mountain. Okay, Mount Everest ಅತಿ ಎತ್ತರದ ಪರ್ವತವಾಗಿದೆ ಅಂತೆ. ಸೊ ಹಾಗಾದರೆ ಸೂಪರ್ಲೇಟಿವ್ ಡಿಗ್ರಿಗೆ ಉದಾಹರಣೆ ಯಾವುದಪ್ಪ ಅಂತಂದರೆ, ಅಂದರೆ ಹೈ ಎಂಬ ಪದದ ಸೂಪರ್ಲೇಟಿವ್ ಡಿಗ್ರಿ ಯಾವುದಪ್ಪ ಅಂತಂದರೆ ಹೈಯೆಸ್ಟ್ ಎಂಬುವಂಥದ್ದು, ಆಪ್ಷನ್ ಬಿ ಯಲ್ಲಿರುವಂತಹ ಹೈಯೆಸ್ಟ್. ಓಕೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟ್, ನೆಕ್ಸ್ಟ್ ಏನಪ್ಪ ಅಂತಂದರೆ ಅಪೋಸಿಟ್ ವರ್ಡ್ ಆಫ್ ಆಲ್ವೇಸ್ ಅಂತ ಕೇಳಿದ್ದಾರೆ. ಓಕೆ, ಆಲ್ವೇಸ್ ಎಂಬ ಪದದ ವಿರುದ್ಧಾರ್ಥಕ ಪದವನ್ನು ಕೇಳಿದ್ದಾರೆ. ಮೊದಲಿಗೆ ಆಲ್ವೇಸ್ ಎಂಬ ಪದದ ಅರ್ಥ ತಿಳ್ಕೊಬೇಕಲ್ವಾ? ಆಲ್ವೇಸ್ ಅಂತಂದ್ರೇನು? ಎಲ್ಲ ಸಮಯದಲ್ಲೂ, ಎಲ್ಲ ಸಮಯದಲ್ಲೂ ಅಂತ ಬರ್ತದೆ. ಯಾವುದ್ರದ್ದು? ಆಲ್ವೇಸ್ದು. ನೆಕ್ಸ್ಟ್ ಇನ್ನು ಸಮ್ಟೈಮ್ಸ್ ಎಂಬ ಪದದ ಅರ್ಥವನ್ನು ನೋಡ್ಬೇಕೀಗ. ಸಮ್ಟೈಮ್ಸ್ ಅಂತಂದ್ರೇನು? ಕೆಲವೊಮ್ಮೆ, ಕೆಲವೊಮ್ಮೆ, ಯಾವಾಗಲೂ ಅಲ್ಲ, ಜಸ್ಟ್ ಕೆಲವೊಮ್ಮೆ ಅಂತೇಳಿ. ನೆಕ್ಸ್ಟ್ ಯಾವ ಪದದ ಅರ್ಥವನ್ನು ನೋಡೋಣಪ್ಪ ಅಂದ್ರೆ ಈಗ ಯಾವ ಪದದ ಅರ್ಥವನ್ನು ನೋಡೋಣ ಅಂತಂದರೆ ಸಮಥಿಂಗ್. ಸಮಥಿಂಗ್ ಅಂತಂದ್ರೆ ಏನು? ಒಂದು ವಸ್ತು ಅಥವಾ ವಿಷಯ ಅಂತೇಳಿ. ಓಕೆ, ಒಂದು ವಸ್ತು ಅಥವಾ ಆರ್ ಅಂತ ಬರ್ತೀನಿ, ಅಥವಾ ವಿಷಯ ಅಂತೇಳಿ ಸಮಥಿಂಗ್ ಅರ್ಥ ಅದು. ನೆಕ್ಸ್ಟ್ ಯಾವ ಪದದ ಅರ್ಥವನ್ನು ನೋಡೋಣಪ್ಪ ಅಂದ್ರೆ ನೆವರ್ ಎಂಬ ಪದದ ಅರ್ಥವನ್ನು ನೋಡ್ರಿ. ನೆವರ್ ಅಂತಂದ್ರೇನು? ಎಂದಿಗೂ ಇಲ್ಲ, ಎಂದಿಗೂ ಇಲ್ಲ ಅಂತೇಳಿ ಅರ್ಥ ಬರ್ತದೆ. ನೆಕ್ಸ್ಟ್ ಸಮ್ಒನ್, ಸಮ್ಒನ್, ಸಮ್ಒನ್ ಎಂಬ ಪದದ ಅರ್ಥವನ್ನು ನೋಡೋಣ ಈಗ. ಸಮ್ಒನ್ ಅಂತಂದ್ರೇನು? ಯಾರಾದರೂ ಒಬ್ಬ ವ್ಯಕ್ತಿ. ಏನು ಹೇಳ್ರಿ? ಯಾರಾದರೂ ಒಬ್ಬ ವ್ಯಕ್ತಿ ಅಂತ ಬರ್ತದೆ ಆನ್ಸರ್ ಇದ್ರಾಗ, ಹೌದಾ? ಅದರ ಪದದ ಅರ್ಥ. ಸೊ ನಮಗಿಲ್ಲಿ ಅವ್ರು ಕೇಳಿರೋದೇನಪ್ಪ? Opposite of the word always ಅಂತ ಕೇಳಿದಾರೆ. ಓಕೆ, ಆಲ್ವೇಸ್ ಎಂಬ ಪದದ ಅಪೋಸಿಟ್ ಕೇಳಿದಾರೆ, ವಿರುದ್ಧಾರ್ಥಕ ಪದ. ಓಕೆ, ಆಲ್ವೇಸ್ ಎಂಬುದ ಅರ್ಥ ಏನು? ಎಲ್ಲ ಸಮಯದಲ್ಲೂ ಅಂತ, ಹೌದಾ? ಎಲ್ಲ ಸಮಯದಲ್ಲೂ. ಇದರ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂತಂದ್ರೆ ಏನು ಹೇಳ್ರಿ? ಎಲ್ಲ ಸಮಯದಲ್ಲೂ ಅಂತ ಇಲ್ಲಿ ಕೊಟ್ಟರೆ ಎಂದಿಗೂ ಇಲ್ಲ ಅಂತೇಳಿ. ಎಲ್ಲ ಸಮಯದ ವಿರುದ್ಧ ಏನಪ್ಪ ಅಂತಂದ್ರೆ ಎಂದಿಗೂ ಇಲ್ಲ. ಇಲ್ಲಿ ಎಲ್ಲ ಸಮಯದಲ್ಲೂ ಇದ್ದರೆ ಇಲ್ಲಿ ಎಂದಿಗೂ ಇಲ್ಲ. ಸೊ ಹಾಗಾಗಿ ಆಲ್ವೇಸ್ ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ಯಲ್ಲಿರುವಂತಹ ನೆವರ್ ಅನ್ನುವಂಥದ್ದು. ಓಕೆ, ಇದೆಲ್ಲ ಅರ್ಥವನ್ನು ಬರ್ಕೊಳ್ರಿ, ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ ನೆವರ್ ಅನ್ನುವಂಥದ್ದು. ನೆಕ್ಸ್ಟ್ ಏನಪ್ಪ, ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ರೈಟ್ ಒನ್ ವರ್ಡ್ ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಒನ್ ವರ್ಡ್ ಹೇಳಬೇಕು ನೀವು. ಓಕೆ, ಅಂದರೆ one who drives a coach ಅಂತ ಕೇಳಿದ್ದಾರೆ. One who drives a coach. Okay, one who drives a coach, ಇದಕ್ಕೆ ನಾವು ಒನ್ ವರ್ಡ್ ಕೊಡಬೇಕಾದ್ರೆ ಏನಂತ ಅರ್ಥ ಮಾಡ್ಕೋಬೇಕಪ್ಪ ಅಂದ್ರೆ first one who drives a coach, ಒಂದು ಕೋಚನ್ನು ಡ್ರೈವ್ ಮಾಡುವಂಥವನಿಗೆ ಮೊದಲಿಗೆ ನಮಗೆ ಏನಂತ ಕರೀತಾರೆ ಅಂತ ಗೊತ್ತಿರಬೇಕು, ಹೌದಾ?
ಸೊ ಕೋಚ್ ಅಂತ ಯಾರಿಗೆ ಕರಿತಾರಪ್ಪ ಅಂತಂದರೆ, ಕೋಚ್ಮ್ಯಾನ್ ಅಂತ ಯಾರಿಗೆ ಕರಿತಾರಪ್ಪ ಅಂತಂದರೆ, ಯಾರು ಈ ಕುದುರೆ ಗಾಡಿಯನ್ನು ಓಡಿಸ್ತಿರ್ತಾರೆ ನೋಡ್ರಿ, ಯಾರು ಕುದುರೆ ಗಾಡಿಯನ್ನು ಓಡಿಸ್ತಿರ್ತಾರೆ ನೋಡ್ರಿ, ಅವರಿಗೆ ನಾವು ಕೋಚ್ಮ್ಯಾನ್ ಅಂತ ಕರಿತೀವಿ. ನಾವು ನೋಡ್ಬೋದು ಇಲ್ಲಿ ಕುದುರೆ ಗಾಡಿಯನ್ನು ಓಡ್ಸಾಕತ್ತಾನು. ಅಥವಾ ರಥದ ಸಾರಥಿ ಅಥವಾ ಕುದುರೆ ಗಾಡಿ ಚಲಾಯಿಸುವವ, ಅವನಿಗೆ ನಾವೆಂತ ಕರಿತೀವಿ? ಕೋಚ್ ಅಂತ ಕರಿತೀವಿ. ಓಕೆ, ಹಾಗಂದರೆ ರನ್ನರ್ ಅಂತಂದ್ರೆ ಯಾರಿಲ್ಲಿ? ಓಟಗಾರ, ಹೌದಾ? ರನ್ನರ್ ಅಂದರೆ ಯಾರು? ಓಟಗಾರ ಅಂತೇಳಿ. ಡ್ರೈವರ್ ಅಂತಂದ್ರೇನು? ಚಾಲಕ. ಓಕೆ, ಭಾಳಷ್ಟು ಜನ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. Okay, one who drives a coach, ಇಲ್ಲಿ ಡ್ರೈವ್ಸ್ ಬಂದೈತಿ, ಅದಕ್ಕೆ ಡ್ರೈವರ್ ಅಂತ ಹಾಕ್ಬಿಟ್ಟಿದ್ದಾರೆ. ಡ್ರೈವರ್ ಅಂತಂದ್ರೇನು? ಯಾವುದೇ ಒಂದು ವಾಹನವನ್ನು ಅಥವಾ ವೆಹಿಕಲನ್ನು ಓಡಿಸುವಂಥವನು. ಓಕೆ, ಅವನು ಆಟೋ ಡ್ರೈವರ್ ಆಗಿರ್ಬೋದು, ಇಲ್ಲ ಜಸ್ಟ್ ಬಸ್ ಚಾಲಕ ಆಗಿರ್ಬೋದು. ಓಕೆ, ಅವ್ನಿಗೇನಂತ ಕರೀತಾರೆ? ಡ್ರೈವರ್ ಅಂತ ಕರೀತಾರೆ. ಬಟ್ ಇಲ್ಲಿ ಏನು ಮಾಡಿದಾರಪ್ಪ ಅಂತಂದ್ರೆ ಪರ್ಟಿಕ್ಯುಲರ್ ಆಗಿ ಏನು ಮಾಡಿದಾರೆ ಅಂತಂದ್ರೆ ಕೋಚ್ ಅಂತ ಕೊಟ್ಟಿದ್ದಾರೆ. ಓಕೆ, ಪರ್ಟಿಕ್ಯುಲರ್ ಆಗಿ ಇಲ್ಲಿ ಕೋಚ್ ಅಂತ ಕೊಟ್ಟಿದ್ದಾರೆ. ಸೊ ಈ ಕೋಚನ್ನು ಡ್ರೈವ್ ಮಾಡುವಂಥವನಿಗೆ ನಾವೆಂತ ಕರಿತೀವಿ? ಕೋಚ್ಮ್ಯಾನ್ ಅಂತ ಕರಿತೀವಿ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ. ಓಕೆ, ಸೊ ಇಲ್ಲಿ ವಿನ್ನರ್ ಅಂತಂದ್ರೆ ಏನು? ಗೆಲುವುಗಾರ, ಗೆದ್ದವನು ಅಂತ ಅರ್ಥ. ಓಕೆ, ಸೊ ಹಾಗಾದರೆ ಈ one who drives a coach ಎಂಬುದಕ್ಕೆ ಒನ್ ವರ್ಡ್ ಕೊಡಬೇಕಂದ್ರೆ ನಾವೇನು ಕೊಡಬೇಕು? ಕೋಚ್ ಮ್ಯಾನ್ ಅಂತೇಳಿ ಕೊಡಬೇಕು. ಓಕೆ, ಈ ಒಂದು ಪ್ರಶ್ನೆ ಸಹ ಹಿಂದಿನ ವರ್ಷದಲ್ಲಿ ತುಂಬ ಸಲ ರಿಪೀಟ್ ಆಗಿದೆ, ಇವು ಇಂಪಾರ್ಟೆಂಟ್ ಇವು. ಓಕೆ, ಏನಂತ ಕೊಟ್ಟಿದ್ದಾರಪ್ಪ ಅಂದ್ರೆ ಹೋದ ಸಲ ಎಲ್ಲ ಒನ್ who delivers post ಅಂತ ಕೊಟ್ಟಿದ್ದಾರೆ, ಅವಂಗೇನಂತ ಕರೀತಾರೆ? ಪೋಸ್ಟ್ ಮ್ಯಾನ್ ಅಂತ ಕರೀತಾರೆ, ಹೌದಾ? So one who do operations ಅಂತಂದರೆ ಯಾರಪ್ಪ ಅವನು? ಡಾಕ್ಟರ್ ಅಂತ ಬರ್ತಾನೆ. ಆಮೇಲೆ ಹಿಂದಿನ ವರ್ಷದ ಕೊಟ್ಟಂಥ ಪ್ರಶ್ನೆಗಳನ್ನ ಹೇಳ್ತಿದ್ದೀನಿ ನಾನು. ಒನ್ who teachers teacher ಅಂತ ಬರ್ತದೆ. ಓಕೆ, ಸೊ ಈ ಥರ ಹಿಂದಿನ ವರ್ಷದ ಪ್ರಶ್ನೆಗಳು ನಿಮ್ಗೆ ಗೊತ್ತಾಗಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು ನೀವು? ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಬೇಕು. ಓಕೆ, ಸೊ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮ್ಗೇನಾದರೂ ಬೇಕಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓಕೆ, ಯಾರೆಲ್ಲ ಈ ಆದರ್ಶ ವಿದ್ಯಾಲಯ ಪರೀಕ್ಷೆಗಿಂತ ಮೊದಲು ನಮ್ಮಿಂದ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡು ಪ್ರಾಕ್ಟೀಸ್ ಮಾಡಿದ್ದಾರೆ ನೋಡ್ರಿ, ಅವರೆಲ್ಲ ನಿನ್ನೆ ಕಾಲ್ ಮಾಡಿ ಮತ್ತು ಮೆಸೇಜ್ ಮಾಡಿ ಹೇಳ್ತಿದ್ರು, ಭಾಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದವು ಸರ್, ಅಥವಾ ಈ ಪ್ಯಾಟರ್ನು ಸೇಮ್ ಇತ್ತು, ನಮಗೆ ತುಂಬ ಈಸಿ ಆಯ್ತು ಎಕ್ಸಾಮ್ ಬರೋಕ್ಕಂತ ಹೇಳ್ತಿದ್ರು. ಓಕೆ, ಸೊ ಹಾಗಾಗಿ ಈ ಯಾರ್ಯಾರೆಲ್ಲ ಆದರ್ಶ ವಿದ್ಯಾಲಯ ಎಕ್ಸಾಮ್ ಬರೆದಿದ್ದೀರಾ, ಯಾರ್ದೆಲ್ಲ ಅಷ್ಟೊಂದು ಚೆನ್ನಾಗಿಲ್ಲ, ಚೆನ್ನಾಗಿ ಆಗಿಲ್ಲ ಎಕ್ಸಾಮು, ಯಾರ್ಯಾರಿಗೆಲ್ಲ ನಮ್ಗೆ ಸೀಟ್ ಸಿಗುತ್ತೋ ಇಲ್ಲೋ ಡೌಟ್ ಐತೆ ಅಂತೇಳಿ ನಿಮ್ಗೆ ಐತೆ ನೋಡ್ರಿ ಡೌಟು, ಅವರೆಲ್ಲ ಒಂದು ವೇಳೆ ಈ ಸೈನಿಕ್ ಶಾಲೆ ಹಾಗೂ ಮೌಲಾನಾ ಆಜಾದ್ ಅಥವಾ ಮೈನಾರಿಟಿ ಎಂಟ್ರೆನ್ಸ್ ಸ್ಕೂಲ್ ಎಕ್ಸಾಮ್ ಬರೀತಿದ್ರೆ, ಸೊ ಅವ್ರೇನು ಮಾಡಿರಿ, ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಮೊದಲು ಸಾಲ್ವ್ ಮಾಡ್ಕೊಂಡು ಹೋಗಿ. ಓಕೆ, ನೀವು ಕೇಳ್ಬೋದು, ಆದರ್ಶ ವಿದ್ಯಾಲಯ ಎಕ್ಸಾಮ್ ಆಲ್ರೆಡಿ ಮುಗಿದಿದೆ, ಸೊ ಆ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನಾವು ಯಾಕೆ ಸಾಲ್ವ್ ಮಾಡಬೇಕು ಅಂಥೇಳಿ. ಯಾಕಪ್ಪ ಅಂತಂದ್ರೆ ಈ Minority ಎಕ್ಸಾಮ್ ಏನಿದೆ ನೋಡ್ರಿ ನಿಮ್ಮದು, ಈ ಮೌಲಾನಾ ಆಜಾದು ಅದ್ರ ಸಿಲೆಬಸ್ಸು ಮತ್ತು ಈ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಿಲೆಬಸ್ಸನ್ನು ತೆಗೆದು ನೋಡ್ರಿ, ಎರಡೂ ಸಹ ಸೇಮೇ ಇದೆ. ಸೊ ಹಾಗಾಗಿ ಆ ಎಕ್ಸಾಮ್ಗೆ ಏನು ಮಾಡ್ಬೋದು ನೀವು, ಈ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ಬೋದು. ಓಕೆ, ಸೊ ನಮಗೇನಾದರೂ ನೀವು ನಮ್ಮಿಂದ ಪಡೆದುಕೊಳ್ಬೇಕಂತ ಕೇಳಿದರೆ ನಿಮ್ಮ ಪಾಲಕರಿಗೆ ಹೇಳಿ, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಅಥವಾ ಫೋನ್ ಮಾಡೋಕ್ಕೆ ಹೇಳಿ. ಸೊ ನಾವು ನಿಮಗೆ 2011ರಿಂದ ಹಿಡಿದು 2024ರವರೆಗೂ ಸುಮಾರು 14 ಪ್ರಶ್ನೆ ಪತ್ರಿಕೆಗಳು ಬರ್ತಾವೆ. ಸೊ ಇವನ್ನೆಲ್ಲ ನಾವು ವಿತ್ ಕೀ ಆನ್ಸರ್, ಅಂದರೆ ಆನ್ಸರ್ ಮಾರ್ಕ್ ಮಾಡಿರುವಂತಹ ಕ್ವಶನ್ ಪೇಪರ್ಗಳನ್ನ ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಸೊ ಆಲ್ರೆಡಿ ನಿನ್ನೆ ಭಾಳಷ್ಟು ಜನ ನಮಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಭಾಳಷ್ಟು ಜನ ಕ್ವಶನ್ ಪೇಪರ್ ಕೇಳ್ತಾ ಇದ್ರಿ. ಅವರೆಲ್ಲರಿಗೂ ನಾನು ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡಿದ್ದೇನೆ. ಸೊ ಅವರೆಲ್ಲರಿಗೂ ನಿಮ್ಮ ಮುಂಬರುವಂತಹ ಎಕ್ಸಾಮ್ಗಳಿಗೆ ಆಲ್ the best ಹೇಳ್ತಾ, ಆಮೇಲೆ ನಮ್ಮಿಂದ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಓಕೆ, ಸೊ ಈಗ ನಾವು ಆಲ್ಮೋಸ್ಟ್ 50% ಡಿಸ್ಕೌಂಟನ್ನು ಮಾಡಿ ನೀಡ್ತಿದ್ದೀವಿ. ಸೊ ಇಷ್ಟೊಂದು ಡಿಸ್ಕೌಂಟ್ ನಾವು ಎಂದೂ ನೀಡೇ ಇರಲಿಲ್ಲ. ಸೊ ಹಾಗಾಗಿ ಈ ಒಂದು ಡಿಸ್ಕೌಂಟು ಏನು ತುಂಬ ಕಡಿಮೆ ದಿನಗಳವರೆಗೆ ಇರ್ತದೆ. ಸೊ ಹಾಗಾಗಿ ಆದಷ್ಟು ಬೇಗ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಳ್ಳಿ. ಯಾರ್ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆಗಳು ಬೇಕು ನಿಮ್ಮ ಪಾಲಕರಿಗೆ ಹೇಳಿ, ಅವ್ರು ನಮಗೆ ನಮ್ಮಿಂದ ಪಡೆದುಕೊಳ್ತಾರೆ. ಹಾಗಾದರೆ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ಏನಿದೆಯಪ್ಪ ಅಂತಂದ್ರೆ the plural form of the word child ಅಂತ ಕೇಳಿದಾರೆ. Okay, plural form of the word child. Plural ಅಂತಂದ್ರೇನು? ಬಹುವಚನ. ಓಕೆ, ಬಹುವಚನ. ಅದೇ ಸಿಂಗುಲರ್ ಅಂತ ಇದ್ದರೆ ಏನಕ್ಕಿತ್ತು? ಏಕವಚನ ಅಂತ ಆಗ್ತಿತ್ತು, ಹೌದಾ? ಬಹುವಚನ. So plural form of the word child ಅಂತ ಕೇಳಿದ್ದಾರೆ. ಓಕೆ, ಈ ಚೈಲ್ಡ್ ಅಂತಂದ್ರೆ ಏನು? ಮಗು ಅಂತ ಅರ್ಥ ಬರ್ತದೆ. ಸೊ ಮಗು ಎಂಬ ಪದದ ಬಹುವಚನ ರೂಪ ಏನಪ್ಪ? ಮಕ್ಕಳು. ಮಕ್ಕಳು. ಹಾಗಾದರೆ ಮಕ್ಕಳು, ಇದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಚಿಲ್ಡ್ರನ್ ಅಂತ ಕರಿತೇವೆ. ಚಿಲ್ಡ್ರನ್ ಹಾಗೆ ಅಂದರೆ ಚೈಲ್ಡ್ ಎಂಬ ಪದದ ಬಹುವಚನ ರೂಪ ಏನಪ್ಪ ಅಂದ್ರೆ ಚಿಲ್ಡ್ರನ್ ಅನ್ನುವಂಥದ್ದು. ಓಕೆ, ಸೊ ಭಾಳಷ್ಟು ಮಂದಿ ಏನು ಮಾಡಿದಾರೆ ಇಲ್ಲಿ ಚಿಲ್ಡ್ರನ್ಗೆ ಇಲ್ಲಿ ಮತ್ತೆ ಎಸ್ ಸೇರಿಸಿದಾರೆ. ಎಸ್ ಸೇರಿಸಿ ಇದೊಂದು ಉತ್ತರ ಅಂತ ಹಾಕಿದ್ದಾರೆ ಇಲ್ಲಿ. ಇದಲ್ಲ ಉತ್ತರ, ಎಸ್ ಸೇರಿಸಿದುದು ಉತ್ತರ ಅಲ್ಲ. ಅದೇನಾಗ್ತದಪ್ಪ, ಬರೇ ಚಿಲ್ಡ್ರನ್ ಅಂತ ಬರೆದ್ರೆ ಅದೇ ಒಂದು ಬಹುವಚನ ಅದು. ಓಕೆ, ಚೈಲ್ಡ್ಸ್ ಅಂತ ಕರೆಯೋದಿಲ್ಲ, ಅದು ರಾಂಗು. ಚಿಲ್ಡ್ರನ್ ಅಫಾಸ್ಟ್ರಫಿ ಎಸ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಾನು ಹೇಳ್ತೀನಿ ನೆಕ್ಸ್ಟ್ ಈಗ. ಓಕೆ, ಇದರ ಅರ್ಥ ಏನು ಅಂಥೇಳಿ ಈಗ ನೋಡ್ರಿ. ಚೈಲ್ಡ್ ಉದಾಹರಣೆ ಕೊಡೋದಾದರೆ ಇಲ್ಲಿ ಒಬ್ಬ ನಿಂತಿದ್ದ ನೋಡ್ರಿ, ಚೈಲ್ಡ್, ಇದೊಂದು ಮಗು ಇದಷ್ಟೇ. ಅದೇ ಚಿಲ್ಡ್ರನ್ ಎಲ್ಲಿದೆ? ಹಾಂ, ಚಿಲ್ಡ್ರನ್, ಸಾರಿ ಇದಲ್ಲ, ಚಿಲ್ಡ್ರನ್ ಎಂಬ ಪದಕ್ಕೆ ಉದಾಹರಣೆ ಕೊಡೋದಾದರೆ ಇಲ್ಲಿ ಭಾಳಷ್ಟು ಜನ ಅದಾರ ನೋಡ್ರಿ, ಭಾಳಷ್ಟು ಜನ ಅದಾರ ನೋಡ್ರಿ. ಇದು ಚಿಲ್ಡ್ರನ್. ಚಿಲ್ಡ್ರನ್ ಅಂತಂದರೆ ಮಕ್ಕಳು.
ಚಿಲ್ಡ್ರನ್ ಅಂತಂದರೆ ಮಕ್ಕಳು, ಅದೇ ರೀತಿಯಾಗಿ ಚೈಲ್ಡ್ ಅಂತಂದರೆ ಒಬ್ಬನೇ ಒಬ್ಬ ಮಗು. ಸೊ ಅದಕ್ಕೆ ಎರಡು ಡೈಗ್ರಾಮ್ ಹಾಕಿದ್ದೇನೆ ಇಲ್ಲಿ. ಇಲ್ಲಿ ಒಬ್ಬನೇ ಮಗು ನಿಂತಿದ್ದಾನೆ, ಇವಂಗೆ ಚೈಲ್ಡ್ ಅಂತ ಕರಿತೀವಿ ನಾವು, ಚೈಲ್ಡ್ ಅಂತ ಕರಿತೀವಿ. ಆಮೇಲೆ ಇಲ್ಲಿ ಭಾಳಷ್ಟು ಮಕ್ಕಳಿದ್ದಾರೆ, ಸೊ ಇವ್ರಿಗೆ ನಾವೇನಂತ ಕರಿತೀವಿ? ಚಿಲ್ಡ್ರನ್ ಅಂತ ಕರಿತೀವಿ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ? ಚಿಲ್ಡ್ರನ್ ಅನ್ನುವಂಥದ್ದು, ಆಪ್ಷನ್ ಎ ಯಲ್ಲಿರುವಂಥ ಚಿಲ್ಡ್ರನ್. ಓಕೆ, ಹಾಗಾದರೆ ಇಲ್ಲಿ ಚಿಲ್ಡ್ರನ್ಸ್ ಅಂತ ಕೊಟ್ಟಿದ್ದಾರೆ. ಒಂದು ಮ್ಯಾಗೆ ಈ ಥರ ಚಿಲ್ಡ್ರನ್ ಅಂತ ಬರೆದು ಇಲ್ಲಿ ಈ ಥರ ಅಫಾಸ್ಟ್ರಫಿ ಕೊಟ್ಟು ಏನು ಮಾಡಿದಾರಪ್ಪ ಅಂತಂದರೆ ಒಂದು ಕಾಮ ಮೇಲೆ ಕೊಟ್ಟು ಇದಕ್ಕೆ ಅಫಾಸ್ಟ್ರಫಿ ಅಂತಾರೆ. ಸೊ ಇದು ಕೊಟ್ಟು ಈ ಥರ ಎಸ್ ಅಂತ ಕೊಟ್ಟಿದ್ದಾರೆ. ಸೊ ಇದರ ಅರ್ಥ ಏನಪ್ಪ ಅಂತಂದ್ರೆ, ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಅದರ ಅರ್ಥ ಏನಪ್ಪ ಅಂತಂದ್ರೆ ಬರ್ತೀನಿ ಒಂದು sentence. This is children's ಮ್ಯಾಗ ಈ ಥರ ಹಿಂಗೆ ಕಾಮ ಕೊಟ್ಟು ಎಸ್ ಬರ್ತೀನಿ, children's play ground. This is children's play ground ಅಂದರೆ ಈ ಥರ ಮೇಲೆ ಎಸ್ ಅಂತ ಕೊಟ್ಟರೆ, ಅಪಾಸ್ಟ್ರಫಿ ಅಂತ ಕೊಟ್ಟರೆ, ಇದು ಏನು ಕನ್ನಡದಲ್ಲಿ ಹೇಳ್ತೀನಿ ನೋಡ್ರಿ, ಇದು ಮಕ್ಕಳ ಆಟದ ಮೈದಾನ. ಮಕ್ಕಳ ಯಾರ್ದಿದು? ಮಕ್ಕಳ ಅಂತನ್ನುವಂಥ ಒಂದು ಅರ್ಥ ಬರ್ತದೆ. ಬೇಕಾದ್ರೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. This is Vinayak's ಮ್ಯಾಗ ಈ ಥರ ಅಪಾಸ್ಟ್ರಫಿ ಕೊಟ್ಟು ಎಸ್ ಬರ್ತೇನೆ ನೋಡ್ರಿ, ವಿನಾಯಕ್ಸ್ ಪೆನ್ ಅಂದರೆ ಇದು ಕನ್ನಡ ಹೇಳ್ತೇನೆ ನೋಡ್ರಿ, ಇದು ವಿನಾಯಕನ ಪೆನ್ನು ಅಂತ ಬರ್ತೈತಿ. ಏನು ಹೇಳ್ರಿ? ವಿನಾಯಕನ ಪೆನ್ನು, ವಿನಾಯಕ ನ ಅಂತ ಬರ್ತದೆ. ಓಕೆ, ವಿನಾಯಕನ. ಸೊ ಈ ಥರ ಮೇಲೆ ಈ ಥರ ಅಪಾಸ್ಟ್ರಫಿ ಕೊಟ್ಟು ಎಸ್ ಅಂತ ಕೊಟ್ಟರೆ ಏನರ್ಥ? ವಿನಾಯಕನ ಅಂತ ಬರ್ತದೆ. ವಿನಾಯಕನ ಲಾಸ್ಟ್ನ ಬರ್ತದಲ್ಲ, ಅದರ ಅರ್ಥ. ಅಪಾಸ್ಟ್ರಫಿ ಕೊಟ್ಟು ಎಸ್ ಬರೆದ್ರೆ ವಿನಾಯಕನ, ನ ನ ಯಾರ್ದು? ವಿನಾಯಕನ ಪೆನ್ನು. This is ವಿನಾಯಕನ ಪೆನ್ನು ಅಂತೇಳಿ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ಏನಪ್ಪ ಅಂತಂದ್ರೆ this is Aishwarya's pencil. Okay, so ಇಲ್ಲಿ ನಾನು ಏನೇನು ಮಾಡಿದ್ದೀನಿ, this is Aishwarya's pencil ಅಂತೇಳಿ ಹೇಳುವಾಗ ಸೊ ಇಲ್ಲಿ ಅಫಾಸ್ಟ್ರಫಿ ಎಸ್ ಅಂತ ಬರ್ದಿದ್ದೀನಿ. ಇದರ ಅರ್ಥ ಏನಪ್ಪ ಅಂತಂದ್ರೆ ಇದು ಐಶ್ವರ್ಯಾಳ ಅಂತ ಬರ್ತದೆ. ಏನು ಇದು? ಐಶ್ವರ್ಯಾಳ, ಐಶ್ವರ್ಯಾಳ ಐಶ್ವರ್ಯಾಳ ಪೆನ್ನು ಅಂತ ಬರ್ತದೆ. ಓಕೆ, ಐಶ್ವರ್ಯಾಳ ಪೆನ್ನು ಅಂದರೆ ಈ ಥರ ಅಫಾಸ್ಟ್ರಫಿ ಕೊಟ್ಟು ಎಸ್ ಅಂತ ಬರೆದ್ರೆ ಅದರ ಅರ್ಥ ಏನು? ಐಶ್ವರ್ಯಾಳ ಳ ಅಂತೇನೋ ಬರ್ತದೆ ನೋಡ್ರಿ, ಅವಾಗ ನಾವೇನು ಯೂಸ್ ಮಾಡ್ತೀವಿ? ಅಫಾಸ್ಟ್ರಫಿ ಎಸ್ ಅನ್ನು ಬರಿತೀವಿ. This is Aishwarya's pencil ಅಂದರೆ ಇದು ಐಶ್ವರ್ಯಾಳ ಪೆನ್ಸಿಲ್ ಅಂತ ಅರ್ಥ ಬರ್ತದೆ. ಓಕೆ, ಸೊ ಅಂದರೆ ಇಲ್ಲಿ ಏನದು ಚಿಲ್ಡ್ರನ್ಸ್ ಅಂತಂದ್ರೆ ಏನದು ಅರ್ಥ ಬರೋದು? ಮಕ್ಕಳ ಅಂತ ಅರ್ಥ ಬರ್ತದೆ. ಓಕೆ, ಮಕ್ಕಳ ಅನ್ನುವಂತಹ ಅರ್ಥ ಬರ್ತದೆ ಇಲ್ಲಿ. ಓಕೆ, ಸೊ ಈ ಥರ ಳ ಅಥವಾ ನ ಬರಿಬೇಕಂತಂದರೆ ನಾವು ಈ ಥರ ಅಫಾಸ್ಟ್ರಫಿ ಎಸ್ ಅಂತ ಬರಿತೀವಿ. ಓಕೆ, ನೆಕ್ಸ್ಟ್ ಲಾಸ್ಟ್ ಕ್ವಶನನ್ನು ನೋಡೋಣ. ಏನಪ್ಪ ಅಂತಂದರೆ, ಹಾಗಾದರೆ ಇದಕ್ಕೆ ಉತ್ತರ ಹೇಳಿಲ್ಲಲ್ಲ ನಿಮಗೆ ನಾನು. ಹಿಂದಿನ ಪ್ರಶ್ನೆಗೆ ಉತ್ತರ ಯಾವುದು? ಆಪ್ಷನ್ ಎ ಯಲ್ಲಿರುವಂತಹ ಚಿಲ್ಡ್ರನ್. ಓಕೆ, ಚೈಲ್ಡ್ ಎಂಬ ಪದದ ಉತ್ತರ ಅಥವಾ ಬಹುವಚನ ರೂಪ ಏನಪ್ಪ ಅಂತಂದರೆ ಚಿಲ್ಡ್ರನ್ ಅನ್ನುವಂಥದ್ದು ಬಹುವಚನ ರೂಪ. ಓಕೆ, ಪ್ಲೂರಲ್ ಫಾರ್ಮ್ ಅಂದರೆ ಚೈಲ್ಡ್ ಅನ್ನುವಂಥದ್ದು singular form, plural form children. Next 16ನೇ ಪ್ರಶ್ನೆ ನೋಡೋಣ. 16ನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ, the action word in the sentence ಅಂತ ಕೇಳಿದಾರೆ. The action word in the sentence. Action word ಅಂತಂದ್ರೇನು? ಕ್ರಿಯಾಪದ. ಏನು ಕ್ರಿಯಾಪದ ಅಂದರೆ ಕ್ರಿಯೆಯನ್ನು ಸೂಚನೆ ಮಾಡುತ್ತಿರುವಂತಹ ಪದ ಯಾವುದು ಈ ಒಂದು ಸೆಂಟೆನ್ಸ್ನಲ್ಲಿ ಅಂತ ಕೇಳಿದಾರೆ ಅವ್ರು, ಹೌದಾ? ಸೊ ಹಾಗಾದರೆ ಇದನ್ನು ಓದೋಣ ನೋಡ್ರಿ. We play in the evening. We play in the evening ಅಂದರೆ ನಾವು ಸಂಜೆ ಆಟ ಆಡುತ್ತೇವೆ. ಸೊ ಇಲ್ಲಿ ಆಡತ್ತಾರ ನೋಡ್ರಿ, ಸೂರ್ಯ ಇಲ್ಲಿ ಮುಳುಗಾಕತ್ತಾನ. ಸೊ ಇಲ್ಲಿ ಅವ್ರು ಏನು ಮಾಡತ್ತಾರ? ಸಂಜೆ ಆಟವನ್ನು ಆಡತ್ತಿದ್ದಾರೆ, ಫುಟ್ಬಾಲ್ ಆಟವನ್ನು ಆಡತ್ತಿದ್ದಾರೆ, ಹೌದಾ? ಒಂದು ಪ್ರಶ್ನೆ ಬಂದಿತ್ತಲ್ಲ, football is a dash type of game ಅಂತೇಳಿ. ಓಕೆ, ಫುಟ್ಬಾಲ್ ಒಂದು ಏನು ಅಂತಾರಾಷ್ಟ್ರೀಯ ಕ್ರೀಡೆ, ನೆನ್ಪಿಟ್ಕೋರಿ, ಅಂತಾರಾಷ್ಟ್ರೀಯ ಕ್ರೀಡೆ. ಅದು ನಿಮಗೆ ಕ್ವಶನ್ ಬಂದಿತ್ತು, ಹಿಂದಿನ ಸಲಿಂದ ರಿಪೀಟ್ ಆದಂಥ ಕ್ವಶನ್ನೇ ಅದು ಸಹ. ಓಕೆ, ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ? We play in the evening ಅಂತಂದರೆ ನಾವು ಸಂಜೆ ಆಟ ಆಡುತ್ತೇವೆ. ಸೊ ಇದರಲ್ಲಿ ಆ್ಯಕ್ಷನ್ ವರ್ಡ್ ಅಂದರೆ ಕ್ರಿಯಾಪದವನ್ನು ಹೇಳಬೇಕು ನಾವು. ಸೊ ಇಲ್ಲಿ ವಿ ಅಂತಂದ್ರೆ ಏನು? ನಾವು ಅಂತ ಅರ್ಥ ಬಂತು. ಓಕೆ, ಪ್ಲೇ ಅಂತಂದ್ರೇನು? ಆಟ ಅಂತ ಬಂತು. ಓಕೆ, the ಅಂತಂದರೆ ಅದೊಂದು ಹೆಲ್ಪಿಂಗ್ ವರ್ಬ್ ಬರ್ತದೆ. ಈವ್ನಿಂಗ್ ಅಂತಂದ್ರೇನು? ಸಂಜೆ. ಓಕೆ, ಸೊ ಈ ಮೂರು ಏನು ಬರದೆ ನೋಡಿ, ನಾವು ಮೂರು ಪದಗಳನ್ನ ಬರದೆ. ಸೊ ಇದರಲ್ಲಿ ಕ್ರಿಯೆಯನ್ನು ಸೂಚನೆ ಮಾಡುತ್ತಿರುವಂತಹ ಪದ ಯಾವುದು?
ನಾವು ಅಂತಂದರೆ ಅದು ಏನಪ್ಪ ಪ್ರಿಪೋಸಿಷನ್ ಅಥವಾ ಸರ್ವನಾಮ ಬಂತು. ಸೊ ಇಲ್ಲಿ ಯಾವುದೇ ಥರದಂಥ ಕ್ರಿಯೆ ಆಗತ್ತಿಲ್ಲ. ಸಂಜೆ ಅಂತಂದ್ರೆ ಸಂಜೆ ಆಗಿದೆ, ಮುಂಜಾನೆ ಆಗಿದೆ ಅಂತ ಅದೊಂದು ವರ್ಡ್ ಆಯಿತು. ಸೊ ಇದರಲ್ಲೂ ಸಹ ಒಂದು ಯಾವುದೇ ಥರದಂಥ ಕ್ರಿಯೆ ಆಗತ್ತಿಲ್ಲ. ಬಟ್ ಆಟ ಆಟ ಅಂತಂದ್ರೆ ಅದು ಏನಪ್ಪ, ಆಟ ಆಡೋ ಮುಂದೆ ಕ್ರಿಯೆ ಆಕತ್ತಲ್ಲ, ಮೂಮೆಂಟ್ ಆಕತ್ತಲ್ಲ. ಸೊ ಹಾಗಾಗಿ ಇಲ್ಲೇನಪ್ಪ ಆಟವಾಡುತ್ತಿದ್ದೇವೆ ಅಂತ ಸಹ ಬರಿಬೋದು ನಾವು, ಆಟವಾಡುತ್ತೇವೆ. ಸೊ ಆಟ ಆಡಾಕತ್ತಾರ ಈಗ ಆಲ್ರೆಡಿ ಅವರು ಆಟವನ್ನು ಆಡ್ಲಿಕ್ಕತ್ತಾರ, ಆಟ ಆಡುತ್ತೇವೆ. ಸೊ ಆಟ ಆಡೋ ಮುಂದೆ ಮೂಮೆಂಟ್ ಆಕತ್ತಲ್ಲ, ಕ್ರಿಯೆ ಆಕತ್ತಲ್ಲ. ಸೊ ಹಾಗಾಗಿ ಪ್ಲೇ ಎಂಬುದು ಏನದಿಲ್ಲಿ ಆ್ಯಕ್ಷನ್ ವರ್ಡು. ಓಕೆ, ಪ್ಲೇ ಎಂಬುದು ಆ್ಯಕ್ಷನ್ ವರ್ಡ್. ಸೊ ಸರಿಯಾದ ಉತ್ತರ ಯಾವತ್ತಪ್ಪ ಇದರಲ್ಲಿ? ಪ್ಲೇ. ನಾವು ಸಂಜೆ ಆಟ ಆಡುತ್ತೇವೆ ಅಂತೇಳಿ. ಓಕೆ, ಸೊ ಈ ತರಹದ ಪ್ರಶ್ನೆಗಳನ್ನು ಸಹ ಭಾಳಷ್ಟು ಸಲ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಹಿಂದಿನ ವರ್ಷದ ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕು. ಓಕೆ, ಎಲ್ಲ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ ನಾವು, 16 English ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ. ಸೊ ಹಿಂದಿನ ವಿಡಿಯೋಗಳನ್ನ ಅಂದರೆ ಹಿಂದಿನ English ಏನು ಕ್ವಶನ್ಗಳನ್ನ ಸಹ ನಾವು ಸಾಲ್ವ್ ಮಾಡಿದ್ದೀವಿ ಸುಮಾರು ಹಿಂದಿನ ಎರಡುಗಳಲ್ಲಿ. ಅಂದರೆ ಈ ಒಂದು English ವಿಷಯದ ಕೀ ಆನ್ಸರ್ಗಳನ್ನ ಡಿಸ್ಕಷನ್ ನಾವು ಟೋಟಲ್ 3 ವಿಡಿಯೋಗಳಲ್ಲಿ ಮಾಡಿದ್ದೇವೆ. ಸೊ ಅದರ ಹಿಂದಿನ ವಿಡಿಯೋಗಳನ್ನು ಸಹ ನಾನು ಏನು ಮಾಡ್ತೀನಿ, ಪ್ಲೇಲಿಸ್ಟ್ ಲಿಂಕು ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಪಿನ್ನು ಸಹ ಮಾಡ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ನಾನು ನಿಮಗೆ ಏನು ಮಾಡ್ತೇನೆ, ಲಿಂಕ್ ಕೊಡ್ತೇನೆ. ಸೊ ಆ ಒಂದು ವಿಡಿಯೋಗಳನ್ನು ಸಹ ನೋಡಿರಿ. ಓಕೆ, ಸೊ ಆವಾಗಲೇ ಹೇಳ್ದಂಗೆ ಯಾರ್ಯಾರ್ದೆಲ್ಲ ಆದರ್ಶ ವಿದ್ಯಾಲಯ ಎಕ್ಸಾಮು ಅಷ್ಟೊಂದು ಸರಿಯಾಗಿಲ್ಲ ನೋಡಿರಿ, ಅವ್ರೇನು ಮಾಡಬೇಕು ಅಂತಂದ್ರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಕಂಪಲ್ಸರಿಯಾಗಿ ಸಾಲ್ವ್ ಮಾಡಬೇಕು. ಯಾಕಪ್ಪ ಅಂದ್ರೆ ನೀವು ನೆಕ್ಸ್ಟ್ ಈಗ Minority ಎಕ್ಸಾಮ್ ಬರೀತಿದ್ದೀರಾ, ಮೌಲಾನಾ ಆಜಾದ್ ಎಕ್ಸಾಮ್ ಬರೀತಿದ್ದೀರಾ, ಸೈನಿಕ್ ಶಾಲೆ ಎಕ್ಸಾಮ್ ಬರೀತಿದ್ದೀರಾ. ಸೊ ಅದಕ್ಕೆಲ್ಲ ಸರಿಯಾಗಿ ತಯಾರಿ ಆಗಬೇಕಪ್ಪ ಅಂತಂದ್ರೆ ನೀವು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ಬಿಡಿಸಲೇಬೇಕು. ಮತ್ತು ನೀವು ಕೇಳ್ಬೋದು, ಇಲ್ಲಿ ಆದರ್ಶ ವಿದ್ಯಾಲಯ ಎಕ್ಸಾಮ್ ಆಲ್ರೆಡಿ ಮುಗಿದ್ಬಿಟ್ಟಿದೆ, ನಾವು ಯಾಕೀಗ ಆದರ್ಶ ವಿದ್ಯಾಲಯದ ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕು ಅಂತೇಳಿ. ಯಾಕಪ್ಪ ಅಂತಂದ್ರೆ ಈ ಮೌಲಾನಾ ಆಜಾದ್ ಅಥವಾ Minority ಎಕ್ಸಾಮ್ ಏನಿದೆ ನೋಡ್ರಿ, ಅದರ ಸಿಲೆಬಸ್ಸು ಹಾಗೂ ಈ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ ಸಿಲೆಬಸ್ಸು ಏನೈತಪ್ಪ ಅಂತಂದರೆ ಸೇಮ್ನೇ ಇದೆ, ಹೌದಾ? ಸೊ ಸೇಮ್ ಇರೋ ಕಾರಣ ಏನು ಮಾಡ್ಬೋದಪ್ಪ ಅಂತಂದ್ರೆ ನೀವು ಈ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ಬೋದು. ನಾವು ಸುಮಾರು 14 ಪ್ರಶ್ನೆ ಪತ್ರಿಕೆಗಳನ್ನ ನೀಡ್ತೀವಿ ನಿಮಗೆ. ಓಕೆ, 14 ಪ್ರಶ್ನೆ ಪತ್ರಿಕೆಗಳನ್ನ ನೀಡ್ತೀವಿ. ಅದು ಹೇಗೆ, ಬ್ರೇಕ್ ಕ್ವಶನ್ಗಳನ್ನ ನೀಡಲ್ಲ, ಅದರೊಂದಿಗೆ ಉತ್ತರಗಳನ್ನು ಸಹ ನೀಡ್ತೀವಿ. ಸೊ ಹಾಗಾಗಿ ನಿಮಗೆ ತಯಾರಿ ಮಾಡಲಿಕ್ಕೆ ತುಂಬ ಈಸಿಯಾಗಿ ಹೆಲ್ಪ್ ಆಗ್ತದೆ. ಓಕೆ, ಯಾರ್ಯಾರಿಗೆಲ್ಲ ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಲಿಕ್ಕೆ ಅಥವಾ ಫೋನ್ ಮಾಡಲಿಕ್ಕೆ ನಿಮ್ಮ ಪಾಲಕರಿಗೆ ಹೇಳಿ. ನಾವು ಆಲ್ರೆಡಿ ಈ ಒಂದು ಪ್ರಶ್ನೆ ಪತ್ರಿಕೆಗಳಿಗೆ 50% ಡಿಸ್ಕೌಂಟ್ ನೀಡಾಕತ್ತೀವಿ. ಸೊ ಇದು ಇಲ್ಲಿವರೆಗೂ ನಾವು ನೀಡಿದಂಥ ಹೈಯೆಸ್ಟ್ ಡಿಸ್ಕೌಂಟ್ ಇದು. ಸೊ ಇದು ತುಂಬ ದಿನಗಳವರೆಗೆ ಇರೋದಿಲ್ಲ, ಕೇವಲ 3 ದಿನಗಳವರೆಗೆ ಮಾತ್ರ ಇರ್ತದೆ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆ ಹೇಳಬೇಕು ಮೆಸೇಜ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ಆಲ್ರೆಡಿ ನಮ್ಮಿಂದ ಈ ಹಿಂದಿನ ಅಂದರೆ ಆದರ್ಶ ವಿದ್ಯಾಲಯ ಎಕ್ಸಾಮ್ ಬರೆಯೋಕ್ಕಿಂತ ಮುನ್ನ ನಮ್ಮಿಂದ ಯಾರ್ಯಾರೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡು ಪ್ರಾಕ್ಟೀಸ್ ಮಾಡಿದಾರೆ ನೋಡ್ರಿ, ಅವರೆಲ್ಲ ನಿನ್ನೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಹೇಳತ್ತಿದ್ರು, ನಮ್ಮದು ಎಕ್ಸಾಮ್ ತುಂಬ ಚೆನ್ನಾಗಾಗಿದೆ ಸರ್, ಯಾಕಂತಂದ್ರೆ ಭಾಳಷ್ಟು ಏನು ಕ್ವಶನ್ ಪೇಪರು ರಿಪೀಟ್ ಆಗಿತ್ತು, ಅಂದರೆ ಪ್ರಶ್ನೆಗಳು ರಿಪೀಟ್ ಆಗಿದ್ದು ಅಥವಾ ಜಸ್ಟ್ ಅಂದರೆ ಡಿಟ್ಟು ಡಿಟ್ಟು ಎಕ್ಸಾಕ್ಟ್ಲಿ ರಿಪೀಟ್ ಆಗಿದ್ದು ಅಂತ ಹೇಳೋದಿಲ್ಲ, ಅದೇ ಥರನಾದಂಥ ಪ್ರಶ್ನೆಗಳು ಬಂದಿದ್ದು, ಪ್ಯಾಟರ್ನು ಸೇಮ್ ಆಗಿ ಬಂದಿತ್ತು, ಹೌದಾ? ಸೊ ಹಾಗಾಗಿ ಹಿಂದಿನ ವರ್ಷದ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಯಾರ್ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ ಮತ್ತೆ ಈ ಒಂದು ಮೆಸೇಜ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳ ವಿಶ್ಲೇಷಣೆಯೊಂದಿಗೆ ವಿವರಣೆಯೊಂದಿಗೆ ಸಿಗೋಣ. ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.